ನಾಪೋಕ್ಲುವಿನ ಕೊಡವ ಸಮಾಜದ ಹರದಾಸ ಅಪ್ಪನೆರವಂಡ ಅಪ್ಪಚ್ಚ ಕವಿ ಸಭಾಂಗಣದಲ್ಲಿ ನಡೆದ 6ನೇ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ನಾಪೋಕ್ಲು ನಾಡ್ ಕೊಡವ ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಅಪ್ಪಾರಂಡ ಎಸ್ ಸುಧೀರ್ ಅಯ್ಯಪ್ಪ ಮಾತನಾಡಿದರು. ಸಂಘದಲ್ಲಿ ಪ್ರಸ್ತುತ 751 ಸದಸ್ಯರಿದ್ದು, ಈ ವರ್ಷ ಸಂಘವು 3.10 ಲಕ್ಷ ರೂಪಾಯಿ ಲಾಭ ಗಳಿಸಿದೆ. ಸಂಘವು ಅಭಿವೃದ್ಧಿಯಿಂದ ಸಾಗ್ತಾ ಇದ್ದು, ಸಂಘದ ಏಳಿಗೆಗಾಗಿ ಸರ್ವ ಸದಸ್ಯರು ಹೆಚ್ಚಿನ ಸಹಕಾರ ನೀಡುವಂತೆ ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಕೊಡವ ಸಮಾಜದ ಅಧ್ಯಕ್ಷ ಮುಂಡಂಡ ಸಿ ನಾಣಯ್ಯ, ನಿರ್ದೇಶಕರು ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.
ಸಹಾಯ ಮಾಡಿಲ್ಲ ಹೆಚ್ಚು ಕಷ್ಟದ ಇಂಜೈಗೊತ್ತಿ ನಿಂಗ ಡಿಪಾಸಿಟ್ ಮಾಡ್ತಂಗೆ ಅದಕ್ಕೆ ಐಕ್ ಪ್ರಯೋಜನ ಆಪ ಅಂಗಡಿಗೆ. ಆನ ದಯವಿಟ್ಟಿದ್ರೆ ನಿಂಗ ಎಲ್ಲರೂ நல்ல ಮನಸ್ಸು ಮಾಡಿಟ್ಟು ನಂಗೆ ಡಿಪಾಸಿಟ್ ತಾರಿ. ಅದಲ್ಲದೆ ನಂಗೆ ಜನ ನೋಡ್ಕೊಂಡು ಆರ್ಥಿಕವಾಯ್ತು ಕೆಲವು ಜನ ಕೈಲಾಡ್ಮ ಆರ್ಥಿಕವಾಯ್ತು ಸುಭದ್ರವಾಯ್ತು ಉಳ್ಳ ಇಂಗಡ ಪಕ್ಕ ನಂಗ ஒரு ಟೀಮೇ ಪೋಪ ಬಿಲ್ಡಿಂಗ್ ವಿಷಯಕ್ಕೆ ಅಥವಾ ಗೀಡೆ ವಿಷಯ ತಕ್ಕೊಲಿಕ್ಕೆ ನಿಂಗೆಲ್ಲರೂ ನಿಂಗೆ ನಂಗೆ ಬಂತಿ ಪಕ್ಕ ನಿಂಗೆ ನಂಗೆ ಬಣ್ಣೆ ಮಾಡ್ತಾರೆ ಜಾಯ್ದು ನಲ್ಲದು ನಂಗೆ ಒಪ್ಪಕ ನಿಂಗ ನಿನ್ನ ಕೈಲಾಪಂತ ಡಿಪಾಸಿಟ್ ಆಡು ಅಥವಾ ಈ ದುಡ್ಡಾಡು ನಂಗೆ ನಂಗೆ ಸಹಾಯ ಮಾಡುವ ದೊಡ್ಡ ಈ ಕಾರ್ಬಾರ್ನ ನಿಂಗೆ ನಂಗೆ ಅದನ್ನ ಪೋಸ್ಟ್ ಮಾಡೋಕ್ಕಾಗಲೆ ಆರ್ಥಿಕವಾಯ್ತು ಸುಭದ್ರವಾಯ್ತಂದ್ರೆ ಐಗಳ ಸವಲತ್ತು ವ್ಯವಸ್ಥೆ ಮಾಡಕ್ಕ.
ಸುಮಾರು ಪೋಸ್ಟ್ ಪ್ರಾಬ್ಲಮ್ ಉಂಟು, ಸುಮಾರು ಕೆತ್ತುಲೆ ಅದು ಐಗ ಎಣ್ಣದ ಬೇರೆ ಐಗ ಕಿಟ್ಟದ ಭಾರಿ ವಿಷಯದಾಗ. ಅದಕ್ಕೆ ನಾನು ಈ ಮೆಂಬರ್ಸ್ ಅವರು ಎಲ್ಲರೂ ಕುಡಿತು ಇಡೀ ಮೆಂಬರ್ಸ್ ಅವರು ವಾಟ್ಸಪ್ ಗ್ರೂಪ್ ಮಾಡಿ ಆಗ என்ன பண்ணுறீங்க நீங்க?
ಕಂಪಲ್ಸರಿ ಅದು ಖುಷಿಂಗ್ ತಪ್ಪಲ್ಲ, ಡೊನೇಷನ್ ಖುಷಿಂಗ್ ತಪ್ಪ ಮಾತ್ರ. ಈ 1000 ರುಪೀಸ್ ಆಲ್ ಮೆಂಬರ್ಸ್ ತಪ್ಪಂತ ವ್ಯವಸ್ಥೆ ತೀರ್ಮಾನ ಹಾಕೊಂಡು ನಾವು.
ನಾವು ತಕ್ಕ ಬಂತ ನಮ್ಮ ಎಲ್ಲರೂ ಬೈಯುವುದು ಕಾರಣ ಟೋಟಲಿ ಬೈಯುವ.
ஒரு பழைய ஒரு ನಿರ್ದೇಶಕ, ஒரு ನಿಕಟಪೂರ್ವ ನಿರ್ದೇಶಕಕ್ಕೆ ಒಂದು ನೋಟಿಸ್ ಐಕೋಟ ಕೈ ಹತ್ರ ಪೇಷನ್ಸ್ ಇಲ್ಲ எனக்கு.